ಹ್ಞೂ ಸರ್, ಹ್ಞೂ ಸರ್, ಹಂಗೆ ಕೊಡ್ತೀವಿ ಸರ್. ಹಾಂ ಸರ್, ಆ ಕಡೆ ರೆಸ್ಟ್ ಮಾಡ್ತಾರೆ ಅವರು. ಅಲ್ಲಿ ಅಲ್ಲಿ ಕೊಟ್ಟರೆ ಚೆನ್ನಾಗಿರ್ತದಲ್ಲ. ಇಲ್ಲಿ ರೆಸ್ಟ್ ಮಾಡ್ತಾರೆ ಇಲ್ಲಿ ಸರ್. ಹ್ಞೂ ಹ್ಞೂ ಅದೇ ಅದೇ. ಹೌದು, ಆ ಆ ಸೈಡ್ ರೆಸ್ಟ್ ಮಾಡ್ತಾರೆ. ಆ ಸೈಡ್ ಟೇಬಲ್ ಇದೆ ಸರ್, ಅಲ್ಲಿ ಕೊಡಮ್ ಸರ್.
ಸ್ವಲ್ಪ ರಕ್ತದಾನ ಮಾಡುವಂತಹ ಭಕ್ತಾದಿಗಳಿಗೆ ಸ್ವಲ್ಪ ಅನುವು ಮಾಡಿಕೊಡಿ, ಅವ್ರಿಗೆ ಗಾಳಿ ಹೋಗಲ್ತ. ಪ್ರಕಾಶ್ ಸ್ವಲ್ಪ ಹಿಂದಕ್ಕೆ ಸರಿ, ಇಲ್ಲಿ ನಿಂತವ್ರು ಚೇರ್ ಮೇಲೆ ಕೂಡ್ರೆ ಅವ್ರು ಕರಿತಾರೆ ಸರ್. ಹಿಂದಕ್ಕೆ ಸರಿ, ಸೀರಿಯಲ್ ಪ್ರಕಾರ ಅವ್ರು ಕರಿತಾರೆ. ಅವ್ರ ಸಿಬ್ಬಂದಿ ವರ್ಗದವ್ರಿಗೆ ಅನುಕೂಲ ಮಾಡಿಕೊಡಿ.
ಒಟ್ಟ ಇಂಜೆಕ್ಷನ್
ಎಷ್ಟು ಇದ್ರ ನಾರ್ಮಲ್ ರೀ? ಎಷ್ಟು?
ಒನ್ ಟ್ವೆಂಟಿ ಒನ್ ಏಯ್ಟಿ ಇರ್ಬೇಕು ರೀ, ಒನ್ ಫಿಫ್ಟಿ ಮೇಲೆ ಇರಬಾರ್ದು, ಒನ್ ಫಿಫ್ಟಿ ಒಳಗಿದ್ರೆ.
ಅಂದ್ರೆ ಒಟ್ಟು ಕಳ್ಸು ಲೆಕ್ಕದಾಗ ಇದ್ರಿ ಅಂದಂಗ ಆತ್ ಮತ್ತೆ ನಾವು.
ಇದು ಬ್ಯಾಡ್ರಿ.
ನಿಧಾನ ಮಾಡ್ರಿ.
ತಡ್ರಿ ಬುದ್ಧಿ. ಇಲ್ಲ ಮತ್ತೆ ನಂದು ಬೆಳ್ಳ ಮುಂದೆ ಹಿಡಿದು ಮತ್ತೆ ಅಜ್ಜರ್ ನಂದು ಹಿಡಿದ ನೋಡ್ರಿ.
ಯಾಕ್ರಿ ಯಾಕೆ ನಡೀತೈತಿ? ಇಬ್ರು ಅಂದಾರ ಆಡ್ರಿ.
ಇದು ಏನಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಮಾಡಿರಿ ಮಾಡಿರಿ ಮಾಡಿ ಮಾಡಿರಿ.
ಅಲ್ರಿ, ನೋವು ಏನಾಗಲ್ಲ ತಗೋರಿ.
ಪಡೆದುಕೊಳ್ಬೇಕು. ಬಸವರಾಜ್ ರಂಗಪ್ಪ, ಬಸವರಾಜ್ ರಂಗಪ್ಪ ಇವರು ಕೂಡ ಪೂಜ್ಯರಿಂದ ಅಭಿನಂದನಾ ಪತ್ರವನ್ನು ಪಡೆದುಕೊಳ್ಬೇಕು. ರಂಗನಾಥ್ ಲಿಂಗಯ್ಯ ಇವರು ಕೂಡ ಪೂಜ್ಯರಿಂದ ಅಭಿನಂದನಾ ಪತ್ರವನ್ನು ಪಡೆದುಕೊಳ್ಬೇಕು.